Welcome back to my channel. ಇವತ್ತು ಕಾಮನ್ನ ಸುಡೋಕೆಲ್ಲ ರೆಡಿ ಮಾಡ್ಯಾರ ನೋಡ್ರಿ ಹುಡುಗರು. ಆಗಲೇ ಗಾರ್ಡನ್ಯಾಗ ಆಡಕತ್ತಾವು. ಅಲ್ಲಿ ನಿಮ್ಗೆ ಕ್ಲಿಪ್ಸ್ ತೋರಿಸ್ತೀನಿ. ಸಿದ್ದುನು ಹೋಗ್ಯಾನ ಕೆಳಗೆ. ಈಗ ಮುಂಜಾನೆ ಇದನ್ನ ರೆಡಿ ಮಾಡಿರ್ತಾರಲ್ಲ, ಈಗ ಮಧ್ಯಾಹ್ನ ಪೂಜೆ ಮಾಡೋರು ಮತ್ತೆಲ್ಲ ಇಲ್ಲಿ ಈಗ ನಾರ್ತ್ ಸೈಡ್ನವ್ರು ಇರ್ತಾರಲ್ಲ, ಅವರು ತಮ್ಮ ಪೂಜೆ ಎಲ್ಲ ಮಧ್ಯಾಹ್ನನ ಮಾಡ್ತಾರೆ. ಹಿಂಗೆ ಸುತ್ತರ್ದು ಏನೇನೋ ಮಾಡ್ತಾರೆ. ನಾವು ಏನು ಮಾಡ್ತೀವಿ, ಸಾಯಂಕಾಲ ಹೋಗಿ ಸುಡೋದು ಮಾತ್ರ ಸಾಯಂಕಾಲ ಸುಡ್ತಾರೆ. ನಾವು ಏನು ಮಾಡ್ತೀವಿ ಅಂದ್ರೆ ಸಾಯಂಕಾಲ ಹೋಗಿ ನೈವೇದ್ಯ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಈಗ ಮುಂಜಾನೆ ರೆಡಿ ಮಾಡಕತ್ತಾರ. ಅಲ್ಲಿ ಬರಾಕತ್ತಾರ ನೋಡ್ರಿ, ಯಾರೋ ಪೂಜೆಗೆ ಬರಾಕತ್ತಾರ. ಈಗ ಪೂಜೆ ಮಾಡಕತ್ತಾರ ನೋಡ್ರಿ. ಇನ್ನು ಇಲ್ಲೇ ಹೋಳಿ ಹುಣ್ಣಿಮೆದು ಆಚರಣೆ ಹೆಂಗಂದ್ರೆ, ಹುಣ್ಣಿಮೆ ದಿನ ಇಲ್ಲೆಲ್ಲ ಬಣ್ಣ ಆಡ್ತಾರೆ. ಅದಕ್ಕಿಂತ ಮೊದಲು ಹಿಂದಿನ ದಿನ ಕಾಮದಹನ ಮಾಡ್ತಾರೆ. ಹಿಂದಿನ ದಿನನ ಹುಡುಗರು ನೋಡ್ರಿ, ಎಲ್ಲ ಎಕ್ಸಾಮ್ ಮುಗಿದಿದ್ವಲ್ಲ, ಬೆಳಗ್ಗೆನ ಹನ್ನೊಂದು ಹನ್ನೆರಡು ಗಂಟೆಗೆ ಆಗಲೇ ನೀರಾಟ ಆಡೋಕೆ ಶುರು ಮಾಡಿದ್ರು. ಬಟ್ ಬಣ್ಣ ಯಾರೂ ಆಡೋಂಗಿಲ್ಲ ಅವತ್ತು. ಸಂಜೆ ಮುಂದೆ ಕಾಮದಹನ ಆದಮೇಲೆ ಹೆಣ್ಮಕ್ಳೆಲ್ಲ ನಾವು ಒಯ್ದಿರ್ತೀವಲ್ಲ ಎಡೆ ಎಲ್ಲ ಇದನ್ನು ಮಾಡಿ ಪೂಜೆ ಮಾಡಿ ಎಡೆ ಹಿಡ್ಕೊಂಬಂದ್ಮೇಲೆ ಒಬ್ರಿಗೊಬ್ರು ಅರ್ಶಿನ ಕೊಟ್ಟು ಅರ್ಶಿನ ಕುಂಕುಮ ಕೊಡ್ತೀವಿ ಅಲ್ಲೇ. ಅದಾದಮೇಲೆ ಮಾರನೇ ದಿನ ಬೆಳಗ್ಗೆ ಹೋಳಿ ಆಡೋ ಪದ್ಧತಿ ಈ ಕಡೆಗೆ ಐತಿ. ಕೆಲವೊಂದು ಕಡೆಗೆ ಹೆಂಗಂದ್ರೆ ರಂಗಪಂಚಮಿ ದಿನವೂ ಆಡ್ತಾರೆ, ಹುಣ್ಣಿಮೆ ದಿನವೂ ಆಡ್ತಾರೆ. ಸೊ ಬೇರೆ ಬೇರೆ ಥರ ಆಚರಣೆ ಮಾಡ್ತಾರೆ ನೋಡಿರಿ. ಇನ್ನು ಹೆಣ್ಮಕ್ಳೆಲ್ಲ ಇದಕ್ಕೆ ಅವ್ರ ಪದ್ಧತಿ ಏನೈತಲ್ಲ ಅದನ್ನು ಮಾಡಾಕತ್ತಿದ್ರು. ಸೊ ನಾನು ಹಂಗೆ ಗ್ಯಾಲ್ರಿಯಿಂದ ಒಂದು ಕ್ಲಿಪ್ಸನ್ನು ನಿಮ್ಗೆ ಶೇರ್ ಮಾಡ್ಕೊಂಡ್ರಾತು ಅಂತ ಶೇರ್ ಮಾಡ್ಕೊಳಕತ್ತಿದ್ದೆ. ಇನ್ನು ನನ್ನ ಅಡುಗೆನೂ ನಡೆಯುತ್ತೆ ನೋಡಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹೋಳ್ಗೆ ಮತ್ತು ಕೋಸಂಬರಿ, ಅನ್ನ ಸಾರು ಇದನ್ನೆಲ್ಲ ಮಾಡಾಕತ್ತಿದ್ದೆ. ಸೊ ರೆಸಿಪಿ ಏನು ಇವತ್ತು ಜಾಸ್ತಿ ಶೇರ್ ಮಾಡ್ಕೊಳಕತ್ತಿಲ್ಲ ರೀ. ಮತ್ತು ನಾನು ಏನು ಮಾಮೂಲಿನ ಐತಲ್ಲ, ಹೋಳಿ ಹುಣ್ಣಿಮೆ ಅಂದರೆ ಹೋಳ್ಗೆ ಬೇಕೇ ಬೇಕು. ನಮ್ಮ ಕಡೆಗೆ ಪದ್ಧತಿ ಹೆಂಗೆ ಅಡುಗೆ ಮಾಡ್ತಾರಲ್ಲ, ಸೊ ಅದನ್ನ ಮಾಡಿರ್ತೀನಿ ನಾನು. ಹೀಗಾಗಿ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಶೇರ್ ಮಾಡ್ಕೊಳಕತ್ತೀನಿ ನಮ್ಮ ಸಿದ್ದು.
ಬ್ಲರ್ ಕಾಣತ್ತೆ.
ಮತ್ತು ರಾತ್ರಿ ವ್ಲಾಗ್ ಎಂಡ್ ಮಾಡಕತ್ತೀನಿ ನೋಡ್ರಿ. ಕಿಚನ್ ಎಲ್ಲ ಕ್ಲೀನ್ ಆತು. ಒಂದು ಸೈಡ್ ಲೈಟಿನೂ ಲೈಟನ್ನು ಆಫ್ ಮಾಡೀನಿ. ದೋಸೆಗನ ರುಬ್ಬಿ ಇಟ್ಕೊಂಡು ಒಂದು ಸ್ವಲ್ಪ ಅನ್ನ ಐತಿ, ಇನ್ನು ಸಾರನ್ನು ಉಳ್ದೈತಿ. ಇನ್ನು ಇದೇನಂದ್ರೆ ಚಮಚ ತೆಗಿಬೇಕು. ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಜೋಡಿಸಿ ಮತ್ತು ಈಗ ವ್ಲಾಗ್ ಎಂಡ್ ಮಾಡೋಣ ಅಂತ ನಿಂತ್ಕೊಂಡು ನೋಡ್ರಿ. ಬೆಳಗ್ಗೆಯಿಂದ ಖರೆ ಹೇಳ್ಬೇಕಂದ್ರೆ ಧೀರಜನು ನಿನ್ನೆ ರಾತ್ರಿ ಲೇಟಾಗಿ ಬಂದ, ಹೀಗಾಗಿ ನಿದ್ದೆನೂ ಸರಿಯಾಗಿರಲಿಲ್ಲ ಬೆಳಗ್ಗೆಯಿಂದ. ಮತ್ತು ಕೆಲಸ ಅದು ಅನ್ಕೋತ ಮಾತಾಡೋಕನ ಆಗಿರಲಿಲ್ಲ ಖರೆ ಹೇಳ್ಬೇಕಂತಂದ್ರೆ. ಅದಷ್ಟು ಸ್ವ ಸ್ವಲ್ಪ ಸ್ವಲ್ಪ ಕ್ಲಿಪ್ಸು ತೋರ್ಸೋದನ ಆಗಿಬಿಟ್ಟಿತ್ತು. ಮತ್ತು ಇನ್ನು ಸಾಯಂಕಾಲ ಕೆಳಗೆ ಹೋದ್ವಲ್ಲ, ಹೀಗಾಗಿ ಮತ್ತು ಅಲ್ಲೊಂದು ಸ್ವಲ್ಪ ಎಲ್ಲರೂ ಕೂಡ್ದಾಗ ಮಾತಾಡೋದು ಮತ್ತು ಫೋಟೋ ಅದು ಇದು ಮಾಡ್ಕೋತ ಕೆಳಗೆ ನಿಂತ್ಕೊಂಡ್ವಿ. ಸೊ ಹೀಗಾಗಿ ಮೇನ್ ಅಂದ್ರೆ ನಾನು ಪೂರಣ ಪೋಳಿನ ಇದೇನು ಹೂರ್ಣದ ಹೋಳ್ಗೆನ ಮಾಡಿರ್ತೀನಿ. ಪೂರಣ ಪೋಳಿ ಅಂತ ಬರ್ತದೆ ನೋಡಿ, ಹೋಳ್ಗೆನ ಮಾಡಿರ್ತೀವಲ್ಲ ನಾವು, ಕಾಮನ್ನ ಸುಡ್ತಾರಲ್ಲ ಇಲ್ಲೇ ಹೋಳ್ಗೆ ನೈವೇದ್ಯನ ಮಾಡ್ತೀನಿ. ಹೀಗಾಗಿ ಬೆಳಗ್ಗೆಲ್ಲ ಒಂದು ಸ್ವಲ್ಪ ಪೂಜೆ ಎಲ್ಲ ಅದು ಮಾಡಿಕೊಂಡು ಮಧ್ಯಾಹ್ನ ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸಂಜೆಕನ ಎಲ್ಲ ಅಂತಂದ್ರೆ ಮತ್ತು ಅಲ್ಲೇ ಏಳುವರೆ ಎಂಟು ಗಂಟೆಗೆ ಇಲ್ಲಿ ಕೆಳಗೆ ಶುರು ಮಾಡಿಬಿಡ್ತಾರಲ್ಲ, ಹೀಗಾಗಿ ಹೂರ್ಣ ಎಲ್ಲ ಜಲ್ದಿನೇ ಮಾಡಿಟ್ಕೊಂಡಿದ್ದೆ. ಮತ್ತು ಬದ್ನಿಕಾಯಿ ಪಲ್ಯನೂ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಕೋಸಂಬರಿ ಜಸ್ಟ್ ಕೋಸಂಬರಿ ಮತ್ತು ಏನದು ಇನ್ನೂ ಎಷ್ಟು ಕೋಸಂಬರಿ ಉಳ್ದೈತೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್. ಖರೆ ಹೇಳ್ಬೇಕಂದ್ರೆ ನಮ್ಮ ಕಡೆ ಸೌತೆಕಾಯಿ ನಾನೇನು ಮೊನ್ನೆ ವ್ಲಾಗಿನ ನಿನ್ನೆ ವ್ಲಾಗ್ನಾಗೆ ತೋರಿಸಿ ನೋಡಿರಿ, ಸಿಕ್ಕಿದ್ವಲ್ಲ ಅದು ಅದು ಹಾಕಿ ಮಾಡಿದ್ರಂತೂ ಕೋಸಂಬರಿ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಕೋಸಂಬರಿ ಇನ್ನೂ ಅಷ್ಟು ಉಳ್ಕೊಂಡತಿ ಇಟ್ಟಿನಿ, ಅದಕ್ಕೆ ಇನ್ನೂ ಏನು ಉಪ್ಪು ಅದೇನು ಹಾಕಿಲ್ಲ, ಜಸ್ಟ್ ಹಂಗೆ ಮಿಕ್ಸ್ ಮಾಡಿಟ್ಟಿರ್ತೀನಲ್ಲ ಅದು ಒಂದು ಸ್ವಲ್ಪ ರಾತ್ರಿ ಮಾಡಿದರೆ ಹಿಂಗೆ ಆಗ್ತೈತೆ ನೋಡಿರಿ ಅಡ್ಗೆ. ಒಂದು ಸ್ವಲ್ಪ ಕೋಸಂಬರಿನೇ ಉಳ್ದೈತಿ, ಮತ್ತು ಏನು ಹೂರಣ ಮತ್ತು ಇದು ಕಣಕ ಅಂತೀವಿ ನಾವು, ಅದನ್ನೂ ಉಳ್ದೈತಿ. ನಾಳೆ ಮತ್ತೆ ಮಾಡಿದ್ರಾತು ಅಂತಂದು ಹೇಳಿ ಬೆಳಗ್ಗೆ ನಾಷ್ಟಕ್ಕೆ ಧೀರಜ್ಗೆ ದೋಸೆ ಬೇಕಂದ, ಸಿದ್ದು ಆಲೂ ಪರೋಟ ಅಂದ. ಸೊ ಮತ್ತು ಅವ್ನಿಗೆ ತಿಳಿಸಿ ಅಂದ್ರೆ ನಮ್ಮ ಧೀರಜಿಗೆ ದೋಸೆ ಅಂದ್ರೆ ಭಾಳ ಲೈಕ್ ಹಾಕೋ ನಾನು ಮಾಡೋದು. ಸೊ ಅಲ್ಲಿ ಆ ಥರ ದೋಸೆ ಸಿಗಂಗಿಲ್ಲ ಮಮ್ಮಿ, ಸೆಟ್ ದೋಸೆ ಇಡ್ಲಿ ಭಾಳ ಮಾಡ್ತಾರೆ, ದೋಸೆನ ಮಾಡು ಅಂದ. ಬೆಳಗ್ಗೆ ಹಂಗಾರೆ ಹೆಂಗೂ ಹೂರ್ಣನೂ ಐತಿ ಮತ್ತು ದೋಸೆ ಚಟ್ನಿ ಪಲ್ಯ ಮಾಡಿಬಿಟ್ರಂದ್ರೆ ಬೆಳಗ್ಗೆ ಆರಾಮಾಗಿ ಹೋಳಿ ಅದು ಅದು ಆಡ್ತಾರೆ, ತಿನ್ಕೊಂಡಿರ್ತಾರೆ. ಅಡುಗೆದು ಅಷ್ಟು ಟೆನ್ಷನ್ ಇಲ್ಲ. ಹೆಂಗಾದ್ರೆ ಹೂರ್ಣ ಮತ್ತು ಇದನ್ನು ಐತಿ ಅಂತಂದು ಬಿಟ್ಟೆ. ಇನ್ನು ಈಗೆಲ್ಲ ಜಸ್ಟ್ ಕಿಚನ್ ಎಲ್ಲ ಕ್ಲೀನ್ ಆತಲ್ರಿ. ಇನ್ನು ಈಗ ಹೋಗಿ ಸಿದ್ದು ಮಲ್ಕೊಂಡಾನ, ಮ ಅವನ್ನ ನೀನು ಮಲ್ಕೊಳ್ಳಾರ್ದ ಮಮ್ಮಿ ಇವನ್ನೆಲ್ಲ ಪನ್ನಿ ಅಂತಾರಲ್ರಿ ಸಣ್ಣ ಸಣ್ಣ ಪ್ಲಾಸ್ಟಿಕ್ದು ಅವನ್ನ ಮತ್ತು ವಾಟರ್ ಬಲೂನ್ ಅಂತೀವಿ, ಅವನು ತೊಗೊಂಬಂದು ಇಟ್ಟಾನ ಧೀರಜನ ಕಡೆ ತರ್ಸ್ಯಾನ. ಮತ್ತಿನ್ನದು ಇದು ಅಂತೂ ಐತಿ ಪಿಚ್ಕಾರಿ ಅಂತೀವಲ್ಲ ನಾವು, ಅದು ಅಂತೂ ಹೋದ ವರ್ಷ ಚಲೋ ಐತೆ ಒಂದು ಹಿಂದೆ ಹಾಕೊಳ್ಳೋದಕ್ಕೆ ಅಲ್ಲ. ಸೊ ಇವನ್ನೆರಡು ಈಗ ನಾನು ಕಲರ್ ಮಿಕ್ಸ್ ಮಾಡಿ, ಹೋದ ವರ್ಷದ ಕಲರ್ನು ಭಾಳ ತೊಗೊಂಬಂದ್ಬಿಟ್ಟಿದ್ರು. ಸೊ ಅವು ಅದಾವೆ ಇನ್ನು. ಹೀಗಾಗಿ ಏನು ಮಾಡ್ತೀವಿ ಅಂದ್ರೆ ಈಗ ಮೊದಲೊಂದು ಬಕೆಟ್ನಾಗ ಬಣ್ಣ ಕಲಸಿ ಒಂದಿಷ್ಟು ಪನ್ನಿನ ಒಂದು ಐವತ್ತು ಮಾಡಿಡ್ಬೇಕಂತ ಹೇಳ ನಮ್ಮ ಸಿದ್ದು ರೀ ಖರೆ ಹೇಳ್ಬೇಕಂದ್ರೆ. ಇವನು ಫಿಫ್ಟಿ ಮಾಡು ಮಮ್ಮಿ, ಇವನು ಫಿಫ್ಟಿ ಮಾಡು ಅಂತ ಹೇಳ್ಯಾನ. ಹ್ಞೂನಪ್ಪ ಅಂತೇಳಿ ಈಗ ಅಷ್ಟು ಮಾಡಿ ಎಷ್ಟಾಗತ್ತೆ ಅಷ್ಟು ಮಾಡಿ ಮಲ್ಕೊಂಡ್ರಾತಂತಂದು ಹೇಳಿ ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಕಲರ್ ಏನದಾವು ನೋಡ್ತೀನಿ ಫಸ್ಟ್.
ಇನ್ನೂ ಎಷ್ಟು ಮೂರು ನಾಲ್ಕು ಕಲರ್, ಮೂರು ಕಲರ್ ಅದಾವ ನೋಡ್ರಿ ಇದ್ರಾಗ. ಇವ ರಗಡ್ ಆಗಿಬಿಡ್ತೈತೆ ಅವನಿಗೆ. ನಾವು ಏನು ಅಷ್ಟೊಂದು ಆಡಂಗಿಲ್ಲ, ಸ್ವಲ್ಪ ಹೆಣ್ಮಕ್ಳಿಗೆ ಕೆಳಗೆ ಹೋದ್ರೆ ಏನು ಒಂದೆರಡು ಕಲರ್ ಅಷ್ಟೆ, ಒಂದು ಕಲರ್ ಅಷ್ಟೇ ಹಿಡ್ಕೊಂಡು ಹೋಗ್ತೀವಿ. ಸೊ ಇವನ್ನ ಒಂದು ಬಕೆಟ್ನಾಗ ಈಗ ಬಕೆಟ್ನಾಗ ನೀರು ಹಾಕಿ ಯಾವ್ದಾರ ಒಂದು ಕಲರ್ ಮಿಕ್ಸ್ ಮಾಡಿ ಇಡ್ತೀನಿ. ಇನ್ನು ರೆಡ್ ಕಲರ್ ಇತ್ತಲ್ಲ ರೀ, ಅದನ್ನ ನಾನು ಏನು ಮಾಡಿದೆ, ಬಕೆಟಿಗೆ ಹಾಕಿ ಒಂದಿಷ್ಟು ನೀರು ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಕವರ್ ಏನು ತೊಗೊಂಬಂದಿದ್ನಲ್ಲ ಅದ್ರೊಳಗೆ ಹಾಕಿ ಹಾಕಿ ಗಂಟು ಕಟ್ಟಿ ಇಡಾಕತ್ತಿದ್ದೆ. ಗಂಡು ಹುಡುಗರಲ್ರಿ, ಅವ್ರಿಗೆ ಯಾವ ಥರ ಎಲ್ಲ ನಿನ್ನೆ ಹಿಂದಿನ ದಿನನ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಇದನ್ನು ಮಾಡಿಕೊಂಡು ಇಟ್ಕೊಂಡಿದ್ರು. ಸೊ ನನಗೊಂದು ಐವತ್ತು ಬೇಕಂತಂದು ಹೇಳಿದ್ದೆ ನಮ್ಮ ಸಿದ್ದು. ಅದನ್ನೆಲ್ಲ ಧೀರಜ್ ತಂದು ಕೊಟ್ಟಿದ್ದೆ ಸಾಯಂಕಾಲ. ನಂಗೆ ಕೆಲಸದಾಗನ ಆಗಿರಲಿಲ್ಲ. ಮತ್ತು ಒಂದೇ ಸತಿಗೆ ನಾನು ರಾತ್ರಿ ಎಲ್ಲ ಮಾಡಿರ್ತೀನಿ, ನಿಂಗೆ ಬೆಳಗ್ಗೆ ಏನಾರಾಗ ನಾನು ರೆಡಿ ಇಡ್ತೀನಿ ಅಂತ ಹೇಳಿದ್ದೆ. ಇನ್ನು ಪಿಚಕಾರಿ ಅಂತೀವಲ್ಲ ನಾವು, ಪಿಚಕಾರಿನೂ ತೆಗೆದಿಟ್ಟು ಮತ್ತು ಇದನ್ನೆಲ್ಲ ಅವ್ನ ಪನ್ನಿ ಎಲ್ಲ ರೆಡಿ ಮಾಡಿ ತುಂಬಿ ಕಟ್ಟಿ ಅವ್ನ ಇಟ್ಕೊಂಡು, ಇನ್ನು ಅದು ವಾಟರ್ ಬಲೂನ್ ಅದು ನೋಡ್ತೀನಿ, ಅದೇನು ಬರ್ತೈತೋ ಇಲ್ಲ ನನಗೆ ಗೊತ್ತಿಲ್ಲ ರೀ. ಖರೆ ಹೇಳ್ಬೇಕಂದ್ರೆ ಒಂದು ಐವತ್ತು ಮಾಡಿಡು ಅಂದಾನ. ಸೊ ಈ ಕೆಲಸ ಮಾಡಾಕತ್ತೀನಿ ನೋಡಿರಿ. ಹುಡುಗರು ಕೇಳಂಗಿಲ್ಲ, ಗಂಡು ಹುಡುಗರಿಗೆಲ್ಲ ಹುಡುಗರೆಲ್ಲ ಅವ್ರು ಯಾವ ರೀತಿ ಪ್ಲ್ಯಾನ್ ಮಾಡ್ತಾರಲ್ಲ, ಏನೇನೋ ಪ್ಲ್ಯಾನ್ ಮಾಡ್ಕೊಂಡಾರಂತ. ಸೊ ಅದನ್ನೆಲ್ಲ ನಂಗೆ ಮಾಡಿಡು ಮಮ್ಮಿ, ಅವನ್ನ ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ಬೇಕು ನಾನು ಕೆಳಗೆ ಆಟ ಆಡೋಕೆ ಅಂತಂದು ಹೇಳಿದೆ. ಹಿಂಗಾಗಿ ಎಕ್ಸಾಮು ಎಲ್ಲ ಮುಗಿದ್ವಲ್ಲ, ಇಷ್ಟು ಫ್ರೀಯಾಗಿ ಆಟ ಆಡಲಿ ಅಂತ ನಾನು ಬಿಟ್ಟಿದ್ದೆ ನೋಡಿರಿ. ನೋಡೋಣ ಅಂತಂದು ನಾನು ಎಷ್ಟು ಕಟ್ಟೀನಿ ಅಂತಂದು ಕೌಂಟ್ ಮಾಡಾಕತ್ತಿದ್ದೆ. ಒಂದು ಐವತ್ತರ ಮೇಲೆನೇ ಆಗಿದ್ವು. ಅಂದರೂ ನೂರೇನೋ ಪ್ಲಾಸ್ಟಿಕ್ ಕವರ್ ತಂದಿದ್ದೆ ಅವನ್ನ, ಒಂದು ಐವತ್ತರ ಮೇಲೆ ಕಟ್ಟಿ ಇಟ್ಟೀನಿ. ನೋಡೋಣ ಬೆಳಗ್ಗೆ ಮತ್ತೆಲ್ಲ ಶೇರ್ ಮಾಡ್ಕೋತೀನಿ ನಾವು ಯಾವ ರೀತಿ ಹೋಳಿ ಸೆಲೆಬ್ರೇಷನ್ ಮಾಡ್ತೀವಿ ಇಲ್ಲಿ ಏನು ಎತ್ತ ಅಂತ ಮುಂದಿನ ಬ್ಲಾಗ್ನಾಗಂತೂ ಮತ್ತು ನಾನು ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಸದ್ಯ ಈಗ ಭಾಳ ಅಂದ್ರೆ ಟೈಮ್ನೂ ಆಗೈತಿ ಖರೆ ಹೇಳ್ಬೇಕಂದ್ರೆ. ಇವನಿಷ್ಟು ಕಟ್ತೀನಿ, ಕಟ್ಟಾದ್ಮೇಲೆ ನಾವು ಸಾಯಂಕಾಲ ಏನಂದ್ರೆ ನೈವೇದ್ಯ ತೊಗೊಂಡು ಹೋದ್ವಲ್ರಿ, ಅಲ್ಲೇ ನಂದು ಹೋಗೋದು ಲೇಟ್ ಆಗಿಬಿಡ್ತು. ಸೊ ಎಲ್ಲ ಬೆಳಗ್ಗೆ ವಿಡಿಯೋ ಕ್ಲಿಪ್ಸು ಅದು ಇದು ಮಾಡ್ಕೋತ ಅಂದ್ರೆ ನಂಗೆ ಕೆಳಗಡೆ ಹೋಗೋದು ಲೇಟ್ ಆಗಿಬಿಡ್ತು. ಸಣ್ಣದು ಒಂದು ಕ್ಲಿಪ್ಸ್ ತೊಗೊಂಡಿದ್ದೆ, ಒಂದಿಷ್ಟು ಫೋಟೋ ಅವನ್ನ ತೊಗೊಂಡಿನಿ, ಅವನು ಶೇರ್ ಮಾಡ್ಕೋತೀನಿ ಇದೇ ವ್ಲಾಗ್ನಾಗನ. ಸುಮಾರು ಒಂದು ಐವತ್ತೈದು ಐವತ್ತಾರು ಆದವು ನೋಡಿರಿ, ಅಷ್ಟು ಕಟ್ಟಿ ಇಟ್ಟೀನಿ, ಇಷ್ಟಂತೂ ರೆಡಿ ಮಾಡೀನಿ.
ಒಂದಿಷ್ಟು ಕಲರ್ ಹೆಂಗೆ ಏನು ತುಂಬಕ್ಕೆ ಬರವಲ್ಲ ನೋಡಿ ನನಗೆ. ಹೆಂಗೆ ಮಾಡ್ಬೇಕು? ನೀರ್ನಾಗ ಏನೋ ಹೆಂಗೆ ಮಾಡಿದ್ರೆ ಇದು ಮಾಡ್ತೈತಿ, ತುಂಬಿ ಮಾಡಬೇಕು ಅಂದ್ರೆ ಏನು ವಾಟರ್ ಬಲೂನ್ಸ್ ಅಂತ ಬರ್ದಾರ. ಬಟ್ ನಂಗೆ ನೀರು ಇದು ಆಗಲಿಲ್ಲ ಅದು. ಹಂಗೆ ಇಟ್ಟಿನಿ, ಒಂದು ಬೆಳಗ್ಗೆ ನೋಡಿದ್ರಾತು ಅಂತ. ಇಷ್ಟು ಕಲರ್ನು ಎಲ್ಲ. ಇಲ್ಲಿ ಮೂರು ಕಲರ್ ಐತಿ, ಇನ್ನೂ ಒಂದು ಕಲರ್ ಪರ್ಪಲ್ ಕಲರ್ ಒಂದು ಐತಿ. ಇದು ಒಂದು ಕಲರು, ಪರ್ಪಲ್ ಕಲರು. ಇನ್ನು ನಾವು ಸಂಜೆ ಮುಂದೆ ಕಾಮಣ್ಣ ಸುಟ್ಟ ಮೇಲೆ ಒಂದಿಷ್ಟು ಫೋಟೋ ಮತ್ತು ಅವನ್ನೆಲ್ಲ ತೊಗೊಂಡಿದ್ವಲ್ರಿ, ಅವ್ನು ಶೇರ್ ಮಾಡ್ಕೊಳ್ಳತ್ತೀನಿ ನೋಡಿರಿ, ಗ್ರೂಪ್ ಫೋಟೋ. ಸೊ ಹಿಂಗಿತ್ತು ನಮ್ಮದು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.